ಆಫೀಸ್ ಕೆಲಸ, ಮನೆ ಕೆಲಸ, ಮಕ್ಕಳು ಕೆಲಸ ಅಂತ ಎಲ್ಲ ಇರುವಾಗ ಏನಾದರೂ ಒಂದು ರಿಫ್ರೆಶ್ಮೆಂಟ್ಗೆ ಅಂತ ಹೇಳಿಬಿಟ್ಟು ಬ್ರೇಕ್ ಬೇಕು ಅಂತ ಅನಿಸುತ್ತೆ. ಸೊ ಬೇಕು ಅಂತ ಅನ್ನಿಸ್ದಾಗ ತಕ್ಷಣ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಯಾಕೆ ಅಂತಂದರೆ ನಾವೆಷ್ಟೋ ಸರಿ ತುಂಬ ದಿನಗಳ ಮುಂಚೆ ಪ್ಲ್ಯಾನ್ ಮಾಡ್ಕೊಂಡಾಗ ನಾವು ಯಾವ ಟ್ರಿಪ್ನು ಸಕ್ಸಸ್ಫುಲ್ಲಾಗಿ ಹೋಗೋಕ್ಕಾಗಿರಲ್ಲ, ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಹಾಯ್, ಹಲೋ, ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇದು ಆ್ಯಕ್ಚುಲಿ ಚಿಕ್ಕಮಗಳೂರು ಟ್ರಾವೆಲಿಂಗ್ ಟ್ರಿಪ್ ಆಗಿರುತ್ತೆ. ಈ ವ್ಲಾಗು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ನಿಮಗೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಗ್ರೀನರಿ ಸಿಗುತ್ತೆ, ಹಾಗೆ ಒಳ್ಳೊಳ್ಳೆ ಪಾಯಿಂಟ್ ಆಫ್ ವ್ಯೂ ಕೂಡ ಇರುತ್ತೆ. ಹಾಗೆ ನಾವು ಒಂದು ಹೋಮ್ ಸ್ಟೇ ಕೂಡ ನಾವು ಸ್ಟೇ ಮಾಡಿದ್ವಿ. ಏನು ಎತ್ತ ಅಂತ ಡೀಟೇಲ್ಸ್ ಎಲ್ಲ ನಿಮಗೆ ಈ ವ್ಲಾಗಲ್ಲಿ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನಾವು ಇಮಿಡಿಯೇಟಾಗಿ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದಂಥ ಟ್ರಿಪ್ಪು. ನಾವು ಹೊರಟು ಹೋಮ್ ಸ್ಟೇನ ರೀಚ್ ಆದಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗೋಗಿತ್ತು. ಅವರು ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಲಂಚ್ ತೊಗೊಂಡು ಬಂದು ಕೊಟ್ಟರು. ಸೊ ಅಲ್ಲಿ ಆ್ಯಕ್ಚುಲಿ ಪ್ರಿಫರೆನ್ಸ್ ಕೇಳ್ತಾರೆ, ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಅಂತ. ಸೊ ನಮಗೆ ಯಾವುದು ಹೇಳ್ತೀವೋ ಸೊ ಅದ್ರ ಮೇಲೆ ಅವರು ಅಡುಗೆ ಮಾಡ್ಕೊಂಬಂದು ಕೊಡ್ತಾರೆ. ಸೊ ಕೋಸಂಬರಿ, ಪಲ್ಯ, ಸ್ವೀಟ್ ಇತ್ತು ಒಂದು, ಹಾಗೆ ಅನ್ನ ಸಾಂಬಾರು ಇಷ್ಟಿತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಹಪ್ಳ ಎಲ್ಲ ಕೊಟ್ಟಿದ್ರು, ಹಪ್ಳ ಮತ್ತು ಉಪ್ಪಿನಕಾಯಿ ಎಲ್ಲನೂ ತುಂಬ ಚೆನ್ನಾಗಿತ್ತು. ಅಂದರೆ ಮನೆ ಹೋಮ್ ಸ್ಟೇ ಆಗಿರೋದ್ರಿಂದ ಅವರೇ ಮನೆಯಲ್ಲೇ ಮಾಡ್ತಾರೆ, ಹಾಗಾಗಿ ತುಂಬ ರುಚಿಯಾಗಿತ್ತು ಊಟ. ನಾವಿಬ್ಬರು ಆ್ಯಕ್ಚುಲಿ ಈ ಥರ ಕುತ್ಕೊಂಡು ಊಟ ಮಾಡ್ತಾ ಇರೋದು, ಅದರಲ್ಲೂ ಅಂದರೆ ಟ್ರಿಪ್ ಅಂತ ಬಂದಾಗ ಈ ಥರ ಕುತ್ಕೊಂಡು ಊಟ ಮಾಡ್ತಾ ಇರೋದು ಮೋಸ್ಟ್ಲಿ ಇದು ಒಂದು ಸೆಕೆಂಡ್ ಆರ್ ಥರ್ಡ್ ಟೈಮ್ ಅಂತ ಅನಿಸುತ್ತೆ. ನಾವು ಆ್ಯಕ್ಚುಲಿ ಟ್ರಿಪ್ ಹೋಗಬೇಕು ಅನ್ನೋ ಪ್ಲ್ಯಾನೇನು ಮೊದಲೇ ಮಾಡಿರಲಿಲ್ಲ. ಸುಮ್ಮನೆ ಅನ್ನಿಸ್ತು ಹೋಗಬೇಕು ಎಲ್ಲಾದರೂ ಹೊರ್ಗಡೆ ಅಂತ ಅಂದ್ಕೊಂಡ್ವಿ. ಸೊ ಇಮಿಡಿಯೇಟಾಗಿ ನನ್ನ ಹಸ್ಬೆಂಡ್ ಅವ್ರಿಗೆ ಚಿಕ್ಕಮಗಳೂರು ಹತ್ರ ಆಗೋದ್ರಿಂದ ಇಮಿಡಿಯೇಟಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ನಾವು ಬಂತು ಚಿಕ್ಕಮಗಳೂರು, ಅದರಲ್ಲೂ ಚಿಕ್ಕಮಂಗ್ಳೂರಲ್ಲಿ ಮೂಡಿಗೆರೆ ಅಂತ ಇದೆ, ತುಂಬ ಕೂಲೆಸ್ಟ್ ಪ್ಲೇಸು. ಹಾಗೆ ಹೋಮ್ ಸ್ಟೇ ಕೂಡ ನನ್ನ ಹಸ್ಬೆಂಡ್ ಆಲ್ರೆಡಿ ಸರ್ಚ್ ಮಾಡಿ ಎಲ್ಲ ಬುಕ್ಕಿಂಗ್ ಎಲ್ಲ ಅವ್ರು ಮಾಡಿಬಿಟ್ಟು ನಂಗೆ ಸರ್ಪ್ರೈಸ್ ಕೊಟ್ಟಿತ್ತು. ಚೆನ್ನಾಗಿತ್ತು ಕಾಫಿ ಎಸ್ಟೇಟು, ಹಾಗೆ ಈ ಹೋಮ್ ಸ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವ್ರು ಆ್ಯಕ್ಚುಲಿ ಸುಮ್ಮನೆ ಟ್ರಿಪ್ ಹೋಗೋಣ ಅಂತ ಹೇಳಿದಾಗ ಓಕೆ ಫೈನ್, ಮೂಡಿಗೆರೆ ನನ್ನ ಹಸ್ಬೆಂಡು ಓದಿ ಬೆಳೆದಿದ್ದು ಬೆಳೆದಿದ್ದು ಊರದು, ಸೊ ಹಾಗಾಗಿ ಹೋಗೋಣ ಅಂತ ಹೇಳಿಬಿಟ್ಟು ನಾನು ನೋಡಿರಲಿಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೆ ನಮ್ಮ ಪಾಪು. ಸೊ ಪಾಪು ನಾನು ಟ್ರಿಪ್ಪಿಗೆ ಬರೋ ಟೈಮಲ್ಲಿ ಅವನಿಗೆ ಒಂದೂವರೆ ವರ್ಷ ಇತ್ತು. ಸೊ ಫೀಡಿಂಗ್ ಎಲ್ಲ ಇತ್ತು, ಹಾಗಾಗಿ ಊಟ ಸಾಲಿಡ್ಸ್ ಅಂದರೆ ರಾಗಿ ಸರಿ ಅದಷ್ಟೇ ತಿನ್ನಿಸ್ತಾ ಇದ್ದೆ. ಹಾಗಾಗಿ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು, ಹೇಗಿದ್ರೂ ಫೀಡಿಂಗ್ ಇರುತ್ತಲ್ಲ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ನಾವು ಬಂದ್ವಿ. ನಾವು ಆ್ಯಕ್ಚುಲಿ ಹೊರಗಡೆ ಹೋಗಬೇಕು ಅಂತೇಳಿ ತುಂಬ ದಿನ ತುಂಬ ದಿನ ಅನ್ನೋದಕ್ಕಿಂತ ವರ್ಷಗಳಿಂದನೇ ಪ್ಲ್ಯಾನ್ ಮಾಡ್ತಾಯಿದ್ವಿ, ಬಟ್ ಆಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನನ್ನ ಪ್ರೆಗ್ನೆನ್ಸಿ, ಅದಾದಮೇಲೆ ಡೆಲಿವರಿ, ಆಮೇಲೆ ಪಾಪು ಊಟ ಆದಮೇಲೆ ಹೊರಗಡೆ ಹೋದರೆ ಪಾಪುಗೆ ಶೀತ ಆಗುತ್ತೆ, ಅದೆಲ್ಲ ಇರುತ್ತಲ್ವ. ಸೊ ಹಾಗಾಗಿ ಇವಾಗ ಬೇಡ ಅವಾಗ ಬೇಡ ಅಂತ ಅಂದ್ಕೊಂಡೇ ತಳ್ತಾ ಇದ್ವಿ. ಬಟ್ ಫೈನಲಿ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದಾಯಿತು. ಯಾವಾಗಲೂ ನಾವು ಮೊದಲೇ ನಾವು ಹೋಗಬೇಕು ಅಂತ ಹೇಳಿಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ವಿ ಅಂತಂದರೆ ಅದು ಓಕೆ ಹೋಗೋಣ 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 ಅಂದ್ಕೊಂಡು ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಈ ಥರ ಸಡನ್ ಟ್ರಿಪ್ಸ್ ಇರುತ್ತಲ್ವ, ಸಡನ್ ಪ್ಲ್ಯಾನ್ ಸಡನ್ ಟ್ರಿಪ್ಸು ತುಂಬ ಮೆಮೊರೇಬಲ್ ಆಗಿರುತ್ತೆ. ಹಾಗೆ ಏನಂತಾರೆ, ಅದು ಸಕ್ಸಸ್ಫುಲ್ಲಾಗಿ ನಾವು ಟ್ರಿಪ್ನ ಕೂಡ ಹೋಗ್ಬೋದು. ಹಾಗಾಗಿ ನಾವು ಯೂಶ್ವಲಿ ಸಡನ್ ಟ್ರಿಪ್ಸ್ನ ಪ್ಲ್ಯಾನ್ ಮಾಡ್ತೀವಿ. ಇನ್ನು ಇನ್ನು ಸ್ವಲ್ಪ ಲಾಂಗ್ ಟ್ರಿಪ್ಸು ಕೇರಳ ಆ ಥರ ಎಲ್ಲನೂ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಇವಾಗ ಸದ್ಯಕ್ಕೆ ಇಲ್ಲಿಗೆ ಬಂದ್ಬಿಟ್ಟು ಅದು ಪಾಪು ಹೇಗೆ ಬಿಹೇವ್ ಮಾಡ್ತಾನೆ, ಹೇಗೆಲ್ಲ ಇರ್ತಾನೆ ಅಂತ ಅಂದ್ಕೊಂಡು ಅದಾದ ನಂತರ ಬೇಕು ಅಂತಂದರೆ ನಾವು ಲಾಂಗ್ ಜರ್ನಿ ಹೋಗುವಂಥ ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಅಂದ್ಕೊಂಡು ನಾವು ಬಂದ್ವಿ. ನಾನು ಆ್ಯಕ್ಚುಲಿ ಪಾಪುಗೆ ಎಲ್ಗಡೆ ಎಲ್ಲೇ ಹೊರಗಡೆ ಹೋಗ್ತೀನಿ ಅಂತಂದರೆ ಅವನಿಗೆ ಸರಿ ಪೌಡರ್ ಮತ್ತು ಓಟ್ಸ್, ಡೇಟ್ಸು ಇದೆಲ್ಲನೂ ರೆಡಿ ಮಾಡ್ಕೊಂಡಿರೋಂಥ ಒಂದು ಪೌಡರು, ಹಾಗೆ ಎಲ್ಲೇ ಹೋದರೂ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಅಕ್ಕಿ, ಇದಿಷ್ಟನ್ನು ಕ್ಯಾರಿ ಮಾಡ್ತೀನಿ. ಯಾಕೆ ಅಂತಂದರೆ ಸರಿ ಪೌಡರ್ ಮತ್ತು ಓಟ್ಸ್ ಮತ್ತು ಡೇಟ್ಸ್ ನಾನು ರೆಗ್ಯುಲರಾಗಿ ಏನು ತಿನ್ನಿಸ್ತೀನಲ್ವ ಅದನ್ನ ಅವ್ನು ತಿಂದುಬಿಡ್ತಾನೆ. ಹಾಗೆ ಅನ್ನ ಸ್ವಲ್ಪ ಮೆತ್ತಗಿದ್ರೂ ಕೂಡ ತಿಂದುಬಿಡ್ತಾನೆ. ಇನ್ನು ನಾನು ಬೇರೆ ಟೈಮಲ್ಲಿ ಫೀಡಿಂಗ್ ಮಾಡೋದ್ರಿಂದ ನನಗೆ ಈ ಥರ ಟ್ರಾವೆಲ್ ಮಾಡುವಾಗ ಕಷ್ಟ ಅಂತ ಅನಿಸಲ್ಲ. ನಾನು ನನ್ನ ಹಸ್ಬೆಂಡು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಹೊಟ್ಟೆ ತುಂಬ ಮಾತಾಡಿಕೊಂಡು ಊಟ ಮಾಡಿದ್ವಿ. ಈ ಟೈಮಲ್ಲಿ ಆ್ಯಕ್ಚುಲಿ ನಾವು ಟ್ರಾವೆಲ್ ಮಾಡ್ಕೊಂಡು ಬಂದಾದಮೇಲೆ ಪಾಪು ಕೂಡ ಮಲಗಿದ್ದ. ಅವನು ಮಲಗಿದ್ನಲ್ವ, ನಮಗೂ ಒಳ್ಳೆಯದಾಯಿತು ಅಂತ ಹೇ ಅಂದ್ಕೊಂಬಿಟ್ಟು ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಅದಾದಮೇಲೆ ಅವರೇ ಬಂದುಬಿಟ್ಟು ಊಟ ಮಾಡಿರೋ ಪ್ಲೇಟ್ಸು ಅದೆಲ್ಲನೂ ಎತ್ಕೊಂಡು ಹೋಗ್ತಾರೆ. ಇನ್ನು ಏನಾದರೂ ಬೇಕು ಅಂತಿದ್ದರೆ ಹೇಳಿ ಅಂತ ಹೇಳ್ತಾರೆ. ಸೊ ಇವಾಗ ನಾನು ನಿಮಗೆ ಹೋಮ್ ಸ್ಟೇ ನಾವಿದ್ದಿದ್ದ ಅಂತ ರೂಮ್ನ ಟೂರ್ ಕೂಡ ತೋರಿಸ್ತೀನಿ ನೋಡಿ. ಇವಾಗ ಇದು ಆ್ಯಕ್ಚುಲಿ ಏನಿದೆ ಅಲ್ವಾ, ಇದು ಡೈನಿಂಗ್ ಏರಿಯಾ. ನಮಗೆ ಬೇಕು ಅಂತಂದರೆ ನಾವು ಅಲ್ಲಿಗೆ ಹೋಗ್ಬೋದು. ನಮಗೆ ಪಾಪು ಇದ್ದಿದ್ದರಿಂದ ಅವರೇ ಮೇಲೆ ತಂದು ಕೊಟ್ಟರು, ಪಾಪು ಮಲಗಿದ್ದ ಅಂತ ಹೇಳಿಬಿಟ್ಟು. ಹಾಗೆ ಇದು ನಮ್ಮ ಪಕ್ಕದಲ್ಲಿ ಇದ್ದಿದ್ದು ಇನ್ನೊಂದು ರೂಮು. ಇದು ನಾವು ಸ್ಟೇ ಮಾಡ್ಕೊಂಡಿರೋವಂಥ ರೂಮು. ತುಂಬ ಕ್ಲೀನ್ ಇತ್ತು, ತುಂಬ ಹೈಜಿನಿಕ್ ಆಗಿತ್ತು. ಇದು ರೂಮ್ ಎಂಟ್ರೆನ್ಸು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಡಬಲ್ ಕಾಟು. ಆ್ಯಕ್ಚುಲಿ ಮೂರು ಜನ ಸಫಿಷಿಯೆಂಟಾಗಿ ಆರಾಮಾಗಿ ಮಲ್ಕೋಬೋದು, ಅಷ್ಟು ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಸಿಂಗಲ್ ಕಾಟ್ ಇಟ್ಟಿದ್ದರು. ಅಂದರೆ ಯಾರಾದರೂ ಮೂರು ನಾಲ್ಕು ಜನ ಬಂದು ಒಟ್ಟಿಗೆ ಇರಬೇಕು ಅಂತಂದರೆ ಇರ್ಬೋದು, ಆ ಥರ ಇತ್ತು. ರೂಮ್ ಸ್ಪೇಷಿಯಸ್ ಆಗಿಯೇ ಇತ್ತು. ಹಾಗೆ ಒಂದು ಕಬೋರ್ಡ್ ಕೊಟ್ಟಿದ್ದರು ನಮ್ಮ ವಸ್ತುಗಳನ್ನೆಲ್ಲ ಇಟ್ಕೊಳ್ಳೋಕ್ಕೆ. ಅದಕ್ಕೂ ಅದಕ್ಕೆ ಕೀ ಕೂಡ ಇತ್ತು. ಸೊ ಬೇಕು ಅಂತಂದರೆ ನಾವು ಅದನ್ನ ಲಾಕ್ ಮಾಡ್ಕೊಂಡು ಕೂಡ ಹೊರಗಡೆ ಹೋಗ್ಬೋದು, ಆ ಥರ ಎಲ್ಲ ಫೆಸಿಲಿಟೀಸ್ ಇತ್ತು. ಈ ಥರ ನಾರ್ಮಲ್ ಏನು ಸಿಂಗಲ್ ಕಬೋರ್ಡ್ ಇರುತ್ತಲ್ವ, ಆ ಥರ ಕೊಟ್ಟಿದ್ದರು. ನಾವು ಇದರಲ್ಲಿ ನಮ್ಮ ವಸ್ತುಗಳನ್ನೆಲ್ಲ ಡಂಪ್ ಮಾಡಿ ಇಟ್ಕೊಂಬಿಟ್ಟಿದ್ವಿ. ಬೇಕು ಅಂದಾಗ ತ ಎತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಹಾಗೆ ರೂಮ್ ಕೂಡ ಕ್ಲೀನ್ ಇರುತ್ತೆ ನೋಡೋಕ್ಕೆ ಅಂತ ಹೇಳಿಬಿಟ್ಟು.
ನಾವು ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತಂದರೆ ಸ್ಟೇ ಮಾಡ್ಕೊಳ್ಳೋಕ್ಕೆ ನಾವು ಉಳ್ಕೊಳ್ಳೋಂಥ ರೂಮ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ. ಸೊ ಇದು ಒಂದು ಪುಟ್ಟು ವಾಶ್ ಬೇಸಿನ್, ಹಾಗೆ ಒಂದು ಮಿರರ್ ಇತ್ತು. ಎಲ್ಲ ಕ್ಲೀನಾಗೇ ಇಟ್ಟಿದ್ರು. ಇದು ಒಂದು washroom, attached washroom. So ಚೆನ್ನಾಗಿತ್ತು ಅದು. ವಾಶ್ರೂಮ್ ಕೂಡ ಅವರು ತುಂಬ ಕ್ಲೀನಾಗಿಯೇ ಇಟ್ಟಿದ್ರು, ಅದು ಕೂಡ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಹೈಜಿನಿಕ್ ಆಗಿತ್ತು. So room freshener, washroom freshener ಎಲ್ಲ ಹಾಕಿ ಇಟ್ಟಿದ್ರಿಂದ ಕೂಡ ತುಂಬ ಕ್ಲೀನಾಗಿತ್ತು. ವಾಶ್ರೂಮಲ್ಲಿ ನಾವು ಬರೋ ಮುನ್ ಬರೋದಕ್ಕಿಂತ ಮುಂಚೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸೋಪು ಮತ್ತು ಪೇಸ್ಟು ಅದೆಲ್ಲ ಇಟ್ಟಿರ್ತಾರೆ. ಹಾಗೆ ನಮಗೆ ಅಂತ ಹೇಳ್ಬಿಟ್ಟು ಎರಡು ಟವೆಲ್ ಕೂಡ ಕೊಡ್ತಾರೆ. ಸೊ ಚೆನ್ನಾಗಿತ್ತು, ಎಲ್ಲ ಕ್ಲೀನಾಗಿತ್ತು. ಹಾಗಾಗಿ ನಮಗೆ ಇರೋಕ್ಕೂ ಕಂಫರ್ಟಬಲ್ ಆಗಿತ್ತು. ಹಾಗೆ ಪಾಪುಗೆ ಎಸ್ಪೆಷಲಿ ಅವನಿಗೂ ಕೂಡ ಹೈಜಿನಿಕ್ ಆಗಿತ್ತು. Because ಮಕ್ಳನ್ನ ಕರ್ಕೊಂಡು ಹೋಗ್ತೀವಿ ಅಂತಂದರೆ ನಾವು ಎಷ್ಟು ಕ್ಲೀನ್ನೆಸ್ನ ಮೇಂಟೈನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ. ನೋಡಿ, ನಾವು ಆ್ಯಕ್ಚುಲಿ ಹೊರ್ಗಡೆ ಗ್ರಿಲ್ ಇತ್ತು, ಅದಕ್ಕೆ ನಾವು ಅವ್ರಿಗೆ ಕೇಳ್ಕೊಂಬಿಟ್ಟು ಜೋಲಿ ಕಟ್ಕೊಂಡಿದ್ವಿ. ಅವನಿಗೆ ಜೋಲಿಲಿ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳಿಬಿಟ್ಟು. ಹೊರ್ಗಡೆ ವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ನಾವು ಎಲ್ಲಿಗೆಲ್ಲ ಹೋಗಿದ್ವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನಾನು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಹೋಮ್ ಸ್ಟೇ ಡೀಟೇಲ್ಸ್ ಕೂಡ ಕೊಡ್ತೀನಿ.
ಸೊ ಇದಾಗಿತ್ತು.
ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.